ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನು ಅಂದರೆ, ಲಾಭದಾಯಕವಾಗಿ ಅಡಿಕೆ ಕೇಣಿ ಕೊಡುವುದು ಹೇಗೆ ಅನ್ನೋದ್ರ ವಿಚಾರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಒಂದು ಕ್ವಿಂಟಲ್ ಅಂದರೆ ನೂರು ಕೆ ಜಿ. ಒಂದು ಕ್ವಿಂಟಲ್ ಹಸಿ ಅಡಿಕೆ ಅಂದರೆ ನೂರು ಕೆ ಜಿ ಹಸಿ ಅಡಿಕೆ ಅಂತ ಸ್ನೇಹಿತರೆ. ಮಾರ್ಕೆಟ್ ರೇಟ್ ಒಂದು ಕ್ವಿಂಟಲ್ಗೆ ಐದು ಸಾವಿರ ರೂಪಾಯಿ ಇದೆ. ಇದು ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ಐದು ಸಾವಿರದ ಇನ್ನೂರು, ಐದು ಸಾವಿರದ ಐನೂರು, ಆರು ಸಾವಿರ ಹಾಗೆ ವೇರಿಯೇಷನ್ ಆಗುತ್ತೆ. ನಾನು ಒಂದು ರೆಫರೆನ್ಸ್ಗೆ ಐದು ಸಾವಿರ ರೂಪಾಯಿ ಅಂತ ತಗೊಂಡಿದ್ದೀನಿ. ಅಡಿಕೆ ಕೇಣಿ ಎರಡು ಥರ ಕೊಡ್ಬೋದು ಸ್ನೇಹಿತರೆ. ಒಂದು ಕೆ ಜಿ ಲೆಕ್ಕ, ಇನ್ನೊಂದು ಮಾರ್ಕೆಟ್ ರೇಟ್ ಆನ್ ಅಂತ. ಕೆ ಜಿ ಲೆಕ್ಕ, ಮಾರ್ಕೆಟ್ ರೇಟ್ ಆನ್ ಅಂತ ಎರಡು ಥರ ಕೊಡ್ಬೋದು. ಒಂದು ಕ್ವಿಂಟಲ್ ಹಸಿ ಅಡಿಕೆಯಲ್ಲಿ ಒಂದು ಕ್ವಿಂಟಲ್ ಹಸಿ ಅಡಿಕೆಯಲ್ಲಿ ರಾಶಿ ಇಡಿ, ಗೊರಬಲು, ಸಿಪ್ಪೆಗೋಟು ಇವು ಮೂರು ತೆಗಿಬೋದು ಸ್ನೇಹಿತರೆ. ಈ ಕೆ ಜಿ ಲೆಕ್ಕ, ಮಾರ್ಕೆಟ್ ರೇಟ್ ಆನ್ ಇವೆರಡರಲ್ಲಿ ಯಾವುದು ಲಾಭದಾಯಕವಾಗಿ ಕೇಣಿ ಕೊಡ್ಬೋದು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟು ಕೆ ಜಿ ಲೆಕ್ಕ ಕೆ ಜಿ ಲೆಕ್ಕ ನೋಡೋಣ. ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಹದಿಮೂರು ಕೆ ಜಿ ಒಣ ಅಡಿಕೆ ಕೊಡ್ತಾರೆ ಸ್ನೇಹಿತರೆ. ಈಗ ಒಂದು ಕ್ವಿಂಟಲ್ ಹಸಿ ಅಡಿಕೆ ಅಂದರೆ ನೂರು ಕೆ ಜಿ ಹಸಿ ಅಡಿಕೆಗೆ ಹದಿಮೂರು ಕೆ ಜಿ ಒಣಗಿರೋ ಅಡಿಕೆ ಕೊಡ್ತಾರೆ. ಈಗಿನ ಮಾರ್ಕೆಟ್ ವ್ಯಾಲ್ಯೂ ರೆಫರೆನ್ಸ್ ಸ್ನೇಹಿತರೆ, ಇದು ಐದು ಸಾವಿರ ರೂಪಾಯಿ ಅಂತ ಹೇಳ್ಕೊ ತಿಳಿಯೋಣ. ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಹದಿಮೂರು ಕೆ ಜಿ ಅಂದರೆ ಹದಿಮೂರು ಕೆ ಜಿ ಇಂಟು ಇವತ್ತಿನ ಮಾರ್ಕೆಟ್ ದರ ಐದು ಸಾವಿರ ರೂಪಾಯಿ ಅಂದರೆ ಒಂದು ಕೆ ಜಿಗೆ ಐನೂರು ರೂಪಾಯಿ ಬರುತ್ತೆ. ಹದಿಮೂರು ಕೆ ಜಿಗೆ ಐನೂರು ರೂಪಾಯಿ ಅಂತ ಲೆಕ್ಕ ಮಾಡಿದ್ರೆ ಆರು ಸಾವಿರದ ಐನೂರು ರೂಪಾಯಿ. ಇದು ನಮಗೆ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಆಗುವ ಅಮೌಂಟು. ಇದು ಅಡ್ವಾನ್ಸ್ ಮೇಲೂ ಪರಿಣಾಮ ಆಗುತ್ತೆ ಸ್ನೇಹಿತರೆ. ನೀವು ಅಡ್ವಾನ್ಸ್ ಯಾವ ಥರ ಇಸ್ಕೊತೀರ ಹಾಗೆ ಕೆ ಜಿ ಲೆಕ್ಕ ಬರುತ್ತೆ ಸ್ನೇಹಿತರೆ. ಎರಡನೇದು ಮಾರ್ಕೆಟ್ ರೇಟ್ ಆನ್ ಅಂತ ಹೇಳಿ. ಮಾರ್ಕೆಟ್ ರೇಟ್ ಅಂದರೆ ಅವತ್ತಿನ ಮಾರ್ಕೆಟಲ್ಲಿ ಏನು ರೇಟ್ ಇರುತ್ತೋ, ಎ ಪಿ ಎಮ್ ಸಿ ಶಿವಮೊಗ್ಗದಲ್ಲಾಗಿರ್ಬೋದು, ಮಾಮ್ಕೋಸು, ತುಮ್ಕೋಸು, ಅವತ್ತಿಂದ ಏನು ರೇಟ್ ಇರುತ್ತಲ್ಲ ಸ್ನೇಹಿತರೆ, ಅದ್ರ ಮೇಲೆ ಆನ್, ಅದ್ರಿಗಿನ್ನ ಜಾಸ್ತಿ ಅಮೌಂಟ್ ಕೊಡೋದಕ್ಕೆ ಮಾರ್ಕೆಟ್ ರೇಟ್ ಆನ್ ಅಂತಾರೆ. ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಏನು ಮಾಡ್ತಾರೆ ಅಂದರೆ ಮಾರ್ಕೆಟ್ ವ್ಯಾಲ್ಯೂ ಪ್ಲಸ್ ಆನ್ ಅಂದರೆ ಮಾರ್ಕೆಟ್ ಏನು ವ್ಯಾಲ್ಯೂ ಇರುತ್ತಲ್ಲ ಅದ್ರಿಗಿನ್ನ ಜಾಸ್ತಿ ಮೊತ್ತ, ಇದು ಜಾಸ್ತಿ ಮೊತ್ತ ಸೇರಿಸ್ತಾರೆ. ಈಗ ಇವತ್ತು ರೆಫರೆನ್ಸು ಐದು ಸಾವಿರ ರೂಪಾಯಿ ಇಟ್ಕೊಳ್ಳೋಣ ಮಾರ್ಕೆಟ್ ವ್ಯಾಲ್ಯೂ ಪ್ಲಸ್ ಆನ್ ಸಾವಿರ. ಇದು ಸಾವಿರ ಈಗ ಎಲ್ಲ ರೈತರು ನಡೀತಿರೋದೇ ಸಾವಿರ ಸ್ನೇಹಿತರೆ. ಮಾರ್ಕೆಟ್ ವ್ಯಾಲ್ಯೂ ಆನ್ ಸಾವಿರನೇ ಈಗ ನಡೀತಿರೋದು. ಹಾಗಾಗಿ ನಿಮಗೇನಾಗುತ್ತೆ, ಆರು ಸಾವಿರ ರೂಪಾಯಿ ಆಗುತ್ತೆ. ಆವಾಗ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಆರು ಸಾವಿರ ರೂಪಾಯಿ ಆಗುತ್ತೆ. ಇದು ಮಾರ್ಕೆಟ್ ರೇಟ್ ಆನ್ ಅಂತ ಹೇಳಿ. ಈಗ ಸಾವಿರ ರೂಪಾಯಿ ಇದು ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ನೀವು ಅಡ್ವಾನ್ಸ್ ಇಸ್ಕೊಳ್ಳೋದ್ರ ಮೇಲೆ ಈ ಆನ್ ಅಮೌಂಟ್ ಇದೆಯಲ್ಲ, ಇದು ವೇರಿಯೇಷನ್ ಆಗುತ್ತೆ. ನೀವು ಅಡ್ ಅಡ್ವಾನ್ಸ್ ಜಾಸ್ತಿ ಇಸ್ಕೊಂಡ್ರೆ ಆನ್ ಕಮ್ಮಿ ಕೊಡ್ತಾರೆ, ಅಡ್ವಾನ್ಸ್ ಕಮ್ಮಿ ಇಸ್ಕೊಂಡ್ರೆ ಆನ್ ಜಾಸ್ತಿ ಕೊಡ್ತಾರೆ. ಇದು ಮಾರ್ಕೆಟ್ ರೇಟ್ ಆನ್ ಅಂತ ಸ್ನೇಹಿತರೆ.
ಸ್ನೇಹಿತರೆ, ಇದರಲ್ಲಿ ಇವಾಗ ಏನು ಕೆ ಜಿ ಲೆಕ್ಕ ಮತ್ತು ಮಾರ್ಕೆಟ್ ರೇಟ್ ಆನ್ ಅಂತ ನೋಡಿದ್ವಲ್ಲ, ಇವೆರಡು ಕಂಪೇರ್ ಮಾಡಿದ್ರೆ ಕೆ ಜಿ ಲೆಕ್ಕ ಕೊಟ್ಟರೆ ಲಾಭದಾಯಕವಾಗಿರುತ್ತದೆ ಸ್ನೇಹಿತರೆ. ಈಗ ನಾನು ಈಗ ಒಂದು ಎಕ್ಸಾಂಪಲ್ ತಗೊತೀನಿ ಸ್ನೇಹಿತರೆ. ಒಂದು ಎಕರೆ ಭೂಮಿಯಲ್ಲಿ ಸುಮಾರು ಮಿನಿಮಮ್ ಅರವತ್ತರಿಂದ ಎಂಬತ್ತು ಕ್ವಿಂಟಲ್ ಹಸಿ ಅಡಿಕೆ ಬರುತ್ತೆ ಸ್ನೇಹಿತರೆ. ಕಮ್ಮಿ ಅಂದರೆ ಅರವತ್ತು ಕ್ವಿಂಟಲ್ ಹಸಿ ಅಡಿಕೆ, ಜಾಸ್ತಿ ಅಂದರೆ ಎಂಬತ್ತು ಕ್ವಿಂಟಲ್ ಬರುತ್ತೆ. ಕೆಲವ್ರು ನೂರು ಕ್ವಿಂಟಲು ತೆಗಿತಾರೆ, ಡಿಪೆಂಡು ಸ್ನೇಹಿತರೆ. ನಾನೇನು ಮಾಡಿದ್ದೀನಿ, ಆವ್ರೇಜ್ ಇಟ್ಕೊಂಡಿದ್ದೀನಿ. ಒಂದು ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಆವ್ರೇಜ್ ಹಸಿ ಅಡಿಕೆ ಬರುತ್ತೆ. ಅದೇ ಎಪ್ಪತ್ತು ಕ್ವಿಂಟಲಿಗೆ ಸ್ನೇಹಿತರೆ ಹದಿಮೂರು ಕೆ ಜಿ ಹೆಂಗೆ ಲೆಕ್ಕ ಹಾಕಿದ್ರೆ ಒಂಬೈನೂರ ಹತ್ತು ಕೆ ಜಿ ನಮಗೆ ಒಣ ಅಡಿಕೆ ಕೊಡ್ತಾರೆ. ಒಂದು ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆಗೆ ನಾವು ಹದಿಮೂರು ಕೆ ಜಿ ಅಂದರೆ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಹದಿಮೂರು ಕೆ ಜಿ ಅಂತಂದರೆ ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆಗೆ ಒಂಬೈನೂರ ಹತ್ತು ಕೆ ಜಿ ಆಗುತ್ತೆ ಸ್ನೇಹಿತರೆ. ಒಂಬೈನೂರ ಹತ್ತು ಕೆ ಜಿ ಒಣ ಅಡಿಕೆ ಇವತ್ತಿನ ಮಾರ್ಕೆಟ್ ದರ ಐನೂರು ರೂಪಾಯಿ. ಇದು ರೆಫರೆನ್ಸ್ ಸ್ನೇಹಿತರೆ, ಇದು ವೇರಿ ಆಗ್ತಾನೆ ಇರುತ್ತೆ. ಒಂಬೈನೂರ ಹತ್ತು ಕೆ ಜಿ ಒಣ ಅಡಿಕೆಗೆ ಐನೂರು ರೂಪಾಯಿ ಲೆಕ್ಕ ಹಾಕಿದ್ರೆ ನಮಗೆ ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಮೊತ್ತ ಆಗುತ್ತೆ. ಅಂದರೆ ಒಂದು ಎಕರೆಗೆ ಸ್ನೇಹಿತರೆ, ಇದು ಒಂದು ಎಕರೆ ಭೂಮಿಯಲ್ಲಿ ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ನಾವು ಗಳಿಸ್ಬೋದು. ಅಂದರೆ ಕೆ ಜಿ ಲೆಕ್ಕ ಕೆ ಜಿ ಲೆಕ್ಕ ಥರ ನಾವು ಕೇಣಿ ಕೊಟ್ಟರೆ ಇಷ್ಟು ದುಡ್ಡು ಬರುತ್ತೆ. ಅದೇ ನಾವು ಮಾರ್ಕೆಟ್ ರೇಟ್ ಆನ್ ಕೊಟ್ಟರೆ ಯಾವ ಥರ ಅಮೌಂಟ್ ಬರುತ್ತೆ ಅಂತ ನೋಡ್ಕೊಂಡು ಹೋಗೋಣ ಸ್ನೇಹಿತರೆ, ಮುಂದೆ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಈಗ ಸ್ನೇಹಿತರೆ, ಅದೇ ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆ ಒಂದು ಎಕರೆಗೆ ಬಂದರೆ ಮಾರ್ಕೆಟ್ ರೇಟ್ ಆನ್ ಒಂದು ಸಾವಿರ ಅಂತ ನಾವು ತಗೊಂಡ್ರೆ ಎಪ್ಪತ್ತು ಕ್ವಿಂಟಲ್ ಇಂಟು ಆರು ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಆಗುತ್ತೆ. ಆವಾಗ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಮೊತ್ತ ಬರುತ್ತೆ. ಅಂದರೆ ಒಂದು ಎಕರೆ ಭೂಮಿಯಲ್ಲಿ ಇದರಲ್ಲಿ ನಿಮಗೆ ಮೂವತ್ತೈದು ಸಾವಿರ ರೂಪಾಯಿ ಲಾಭವಾಗುತ್ತದೆ. ಒಂದು ಅಂದರೆ ಕೆ ಜಿ ಲೆಕ್ಕದಂಗೆ ಕೊಟ್ಟರೆ ಮೂವತ್ತೈದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಅಡಿಕೆ ಬೆಳೆಗಾರರು ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ ಲಾಭವಾಗುತ್ತದೆ ಸ್ನೇಹಿತರೆ.